ನೋಡ್ರಿ, ಈಗ ನಾವು ಗುಪ್ತ ಗೋದಾವರಿಗೆ ಬಂದೇವಿ. ಕಟ್ಗೆಯಿಂದ ಮಾಡಿರೋಂಥ ಎಷ್ಟು ಚಂದ ಚಂದ ಎಲ್ಲ ತುಡಿ ಅವೆಲ್ಲ ಹೆಂಗದ ನೋಡ್ರಿ. ಎಷ್ಟು ಗದ್ದಲೈತಿ. ಹೊಂಟೇವಿ ಈಗ. ಆದರೂ ನೋಡ್ರಿ, ನಾ ಹೇಳ್ತೇನಲ್ಲ, ಈ ಕಡೆ ಬಂದಾಗ ಸ್ವಲ್ಪ ಸ್ಕ್ಯಾಮ್ ಆಗೋದದು ಭಾಳ. ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ, ಅದು ಅಷ್ಟು ದೂರ ಐತಿ, ಇಷ್ಟು ದೂರ ಐತಿ ಅಂತ ಅವರೇ ಹೇಳಿ ರೊಕ್ಕ ಹೆಚ್ಚೆಚ್ಚಿಗೆ ಹೇಳ್ತಾರೆ. ನೀವು ಯಾವ ಗೈಡ್ನು ಕೇಳೋಕ್ಕೂ ಹೋಗ್ಬೇಡ್ರಿ, ಹೇಳಕ್ಕೆ ಹೋಗ್ಬೇಡ್ರಿ. ನೀವೇ ರೂಟ್ ಹುಡ್ಕೊಂಡು ನೀವೇ ಹೋಗೋದು ಒಳ್ಳೇದು. ನಾವು ಗುಪ್ತ ಗೋದಾವರಿಗೆ ಬಂದೇವಿ. ಇಲ್ಲೇ ಇಷ್ಟು ಪಾಳೆ ಐತಿ. 25 ರೂಪಾಯಿನ. ಹಾಂ, ಇಂಗ್ಲೀಷ್ನಾಗೂ ಬರ್ದಿಲ್ಲಪ್ಪ. ಹಿಂಗೆ ದೊಡ್ಡವ್ರಿಗೆ 25 ರೂಪಾಯಿ ಟಿಕೆಟ್. ನಮ್ಮ ಚಿನ್ನುಗ್ ತೊಗೊಂಡಿಲ್ಲ.
ಬರ್ರಿ, ಮಾಡ್ಕೋತಿ.
ಸುಮ್ಮನೆ ಸುಮ್ಮನೆ.
ನೋಡು, ವಿಡಿಯೋ ಮಾಕು, ವಿಡಿಯೋ ಮಾಕು. ನೋಡು. ಜಗಳ ಮಾಡ್ಕೊಂಡು ಈಗ ನೋಡ್ರಿ, ಬಂದ್ರಿ ಈಗ ನಮ್ಮ ಜೊತೆನೆ.
ನೋಡ್ರಿ, ಗುಪ್ತ ಗೋದಾವರಿ.
ಗುಪ್ತ ಗೋದಾವರಿ.
ತಲೆ ಬಡಿಸ್ಕೊಂತಾರೆ, ಹುಷಾರು ರೀ. ರೀ, ಬರ್ರಿ. ನೋಡ್ರಿ ಇಲ್ಲಿ, ನೋಡ್ರಿ, ಎಲ್ಲ ಕಡೆ ರಾಮ್ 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 ಅಂತ ಬರ್ದಾರ. ಅಯ್ಯಪ್ಪ, ಮೈ ರೋಮಾಂಚನ ಆಗ್ತೈತಿ.
ಒಂದ್ ಯಾವ್ದೋ ವಿಸ್ಮಯ ಲೋಕ.
ನೋಡ್ರಿ, ಈ ಗುಹೆ ಒಳಗ ಇಷ್ಟೆಲ್ಲ. ನೋಡ್ರಿ, ರಾಮ ವನವಾಸ ಮಾಡಿದಂತ ಸ್ಥಳ.
ಇಲ್ಲಿ ನೋಡ್ರಿ, ಗುಪ್ತ ಗೋದಾವರಿ.
ನೋಡ್ರಿ ಅಪ್ಪಿ, ಮೆಲ್ಕ. ನೋಡ್ರಿ, ನೋಡ್ರಿ ಇಲ್ಲೇ.
ಹುಷಾರ್ ಬಾ ಮೈಲ್.
ನೋಡಿ.
ನಾವು 500 ರೂಪಾಯಿ ಕೊಟ್ಟು ಡೈರೆಕ್ಟ್ ದರ್ಶನಕ್ಕೆ ಬಂದ್ಬಿಟ್ವಿ. ಸಾಲದಕ್ಕೆ ಅಲ್ಲಿ ಕೆಳಗೆ 25 ರೂಪಾಯಿ ಬೇರೆ ಕೊಟ್ಟು ಟಿಕೆಟ್ ತೊಗೊಂಡ್ಬಿಟ್ಟಿದ್ವಿ. ಆದ್ರೆ ಏನು ಮಾಡ್ಬೇಕು, ಅದು ಲೈನ್ ಭಾಳ ಇತ್ತು, ಗೊತ್ತಿರಲಿಲ್ಲ ನಮ್ಗೆ ಮ್ಯಾಗ ಇಷ್ಟ ಐತಿ ಅಂತ. ಅದಕ್ಕೆ ಇನ್ನು ಆಗ ಕೆಲಸ ಎಲ್ಲ ಮುಂದೆ ಬೇರೆ ಹೋಗ್ಬೇಕು ಅಂಥೇಳಿ ಮತ್ತು 500 ರೂಪಾಯಿ ಕೊಟ್ಟು ನಾವು ಡೈರೆಕ್ಟ್ ಒಳಗೆ ಬಂದೇವ್ರಿ. ಅವಾಗ ಕಲ್ಲು ಬಡಿತಾವ ತಲೆಗೆ, ಹುಷಾರಿ ನೋಡ್ರಿ, ಇವು ಹುಷಾರಿ ನೀವು ಯಾವಾಗಾರ ಬಂದಾಗ. ಬಾ ಬಾ ಬಾ. ನೋಡ್ರಿ ಗೋದಾವರಿ
ತಾಯಿ ಗೋದಾವರಿ ಹರಿದಾಳ ಆಗಲೇ ಏನ್ ತೋರಿಸಿದ್ವಲ್ಲ ನಿಮ್ಗದ.
ನೋಡ್ರಿ, ಗುಹೆ ಒಳಗೆ ಹೆಂಗೈತಿ ಗೋದಾವರಿ ತಾಯಿ.
ನೋಡು ಗೋದಾವರಿ ತಾಯಿ ಉಗಮ ಸ್ಥಾನ
ನೀರು ನೋಡ್ರಿ ಎಷ್ಟು ಸ್ವಚ್ಛ ಅದ
ಬಜರಂಗ್ ಬಲಿಗಿ.
ನೋಡ್ರಿ. ಇದೆಲ್ಲ ದೇವಾನ್ ದೇವತೆಗಳಲ್ದೆ ಯಾವ ಮನುಷ್ಯರು ಮಾಡಕ್ ಸಾಧ್ಯನೂ ಇಲ್ಲ, ದೈವ ಪುರುಷರೇ ಮಾಡೋದು. ನೋಡ್ರಿ ಈಗ ಇಲ್ಲಿ ಒಳಗೆ ಹೊಂಟೇವಿ ನೀರಾಗ ಹೋಗುದು. ನೋಡ್ರಿ, ಓಂ ನಮಃ ಶಿವಾಯ.
ಜೈ ಶ್ರೀರಾಮ್.
ನೋಡಿ ನೀರಾಗ ಹೋಗುದು.
ಚಿತ್ರಕೂಟ ಒಳಗ ಯಾರು ಮಿಸ್ ಮಾಡಬೇಡ್ರಿ.
ಚಿತ್ರಕೂಟಕ್ಕೆ ಮಾತ್ರ ಯಾರು ಮಿಸ್ ಮಾಡಬೇಡ್ರಿ, ನೋಡ್ತಕ್ಕದ್ದೈತಿ. ಅಯ್ಯೋ ಕಲ್ ಕಲ್ಲದಾವು.
ಏನಂತ ಯಾವ್ದೊಂದು ಗುರ್ತಲ್ಲಿದೆ?
ಗುಪ್ತ ಗೋದಾವರಿ, ಗುಪ್ತ ಗೋದಾವರಿ ಇದನ್ ಮಾತ್ರ ಮಿಸ್ ಮಾಡ್ಲೇಬೇಡ್ರಿ.
ಪ್ರಯಾಗ್ರಾಜಿಗೆ ಬರುವಾಗ ದಾರಿಲಿ ಬಾಗೇಶ್ವರಕ್ಕೆ ಆದ್ಮೇಲೆ ಗುಪ್ತಗೋದ ಅಂದ್ರೆ ಚಿತ್ರಕೂಟಕ್ಕೆ ಬಂದ್ರೆ ಅಲ್ಲೊಂದು 5 ಪ್ಲೇಸ್ ಅದಾವು ಮುಖ್ಯವಾಗಿ ನೋಡುವಂಥದ್ದು, ಅದನ್ನ ಮಾತ್ರ ಮಿಸ್ ಮಾಡಲೇಬೇಡಿ. ನೀರು ನೋಡ್ರಿ, ಇಷ್ಟು ಜನ ಅಡ್ಡಾಡಿದ್ರು ಎಷ್ಟು ಸ್ವಚ್ಛ ಅದಾವ ನೀರು. ಕಾಲು ಸರಿ ನೋಡ್ರಿ, ನೀರೇ ಸ್ವಚ್ಛ ಅದ ನೋಡ್ರಿ.
ನನಗೆ ಪ್ಲೇಸ್ ನಿಮಗ್ ತೋರಿಸ್ಬೇಕು ಅನ್ನೋದು ಒಂದೇ ಮುಖ್ಯ. ಬರ್ತಾ ಬರ್ತಾ ನೀರ್ ಜಾಸ್ತಿ ಆಗ್ತಾ ಐತಿ ನೋಡ್ರಿ. ನಡ್ಕೊಂಡು ಹೋಗ್ತಾ ಇದೀವಿ ನೀರಾಗ.
ನಾವು ಹೊರಗೆ ಬರೋದು
ನೋಡ್ರಿ, ಅಲ್ಲಿಂದ ಅದೇನು ಇವಾಗ ಹೋಗಿದ್ವಲ್ಲ ನೀರಾಗ, ಅಲ್ಲಿಂದ ಇಲ್ಲಿ ಮಠ ಹರಿದು ಬರ್ತಾವ ನೋಡ್ರಿ.
ಇದು ಮಳೆಗಾಲ ಫುಲ್ ಜೋರ್ ಇರ್ತೈತಿ ಇಲ್ಲಿ, ಫುಲ್ ಹರಿದಿರ್ತೈತಿ.
ಮಳೆಗಾಲದಾಗ ಜೋರು ಹರಿತಿರ್ತೈತಿ. ಈಗ ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ತೆಳ್ಳಗೆ ಇಷ್ಟು ಹರಿತೈತೆ.
ಅವ್ರ ತಾಯಿ ಎಲ್ಲಿ ಹುಟ್ಟ್ಯಾಳು ಏನು.
ರೆಕಮೆಂಡ್ ಮಾಡಾತೀನಿ, ಕೇಳ್ಕೊಳತೀನಿ. ಇದನ್ನ ನೋಡ್ರಿ, ಗುಪ್ತ ಗೋದಾವರಿ ನೋಡ್ರಿ, ಮಟ್ಕಾ ಮಜ್ಜಿಗೆ
ಮಜ್ಜಿಗೆ, ಮಟ್ಕಾ ಮಜ್ಜಿಗೆ ಸೂಪರ್ ಐತಿ. 30 ರೂಪಾಯಿ. ಚಿತ್ರಕೂಟಕ್ಕೆ ಬಂದಾಗ ಟ್ರೈ ಮಾಡ್ರಿ.
ನೋಡ್ರಿ. ನಮಗೆ ಮೋಸ ಮಾಡಿದ್ರು.
ये अच्छा है.
150 120 ಕೊಟ್ಟೇವಿ, ಅದ ಚಂದ ಐತಿ ನೋಡ್ರಿ.
वो 100 रुपया का लिया वो.
ಆ ಬಾಡೆ ಮೋಸ ಮಾಡಿ ನಾಳವ. ಇರ್ಲಿ ಬಿಡ್ರಿ, ಮತ್ತೇನು ಮಾಡಕ್ಕಾಕತಿ. ಏ ರೊಟ್ಟಿ ಚಪಾತಿ ಹಾಕಾಕ ಚಲೋ ಐತಿ ನೋಡ್ರಿ. ಬೊಗಾಣಿ ತಗೋರಿ. ಇವ ಕಟ್ಗಿ ಕೊರ್ದಿದ್ದು ಚಂದ ಅಕ್ಕವ.
ಕಟ್ಟಿಗೆ.
ಹಾಂ,
350.
ಇಲ್ಲ ಐತ್ರಿ ರೊಟ್ಟಿ, ಇಲ್ಲ ಐತಲ್ಲ, ಇನ್ನೊಂದು ಐತಿ ನೋಡ್ರಿ ಇಲ್ಲೇ, ಇದು ಚಂದ ಐತಿ.
650 ರೂಪಾಯಿ, 650 ರೂಪಾಯಿ ಇದು.
ಯವ್ವ, ಇಟ್ಟಾಕ ಇವಕ್ ರೊಕ್ಕ.
ಕ್ವಾಲಿಟಿ. ಹಾಂ,
ಲಕಡಿ ಕಟ್ಟಿಗೆ ಬ್ಯಾಬಿಡು, ಕ್ಯಾನ್ಸಲ್.
ಲಕಡಿ ಕಟ್ಟಿಗೆ ಮೇಲೆ. ಹಾಂ, ಡಬ್ರಿ ಒಳಗೆ ಪಡಬಕ್
ಮನ್ಯಾಗ ಸ್ಟೀಲಿಂದ ಇದ್ರಾಗ ಇಟ್ರ ಆತ್ ಬಾ.
ಮತ್ತು ಬಂದ್ರ
ನೋಡು, ಪರ್ಸ್ ಗಿರ್ಸ್ ನಂಗೆಲ್ಲ.
ನಮ್ಮ ಅಪ್ಪ ಇದ್ರ ಖುಷಿ ಆಗ್ಬಿಡ್ತೈತೆ ಅದು ನೋಡಿ, ಕಲರ್ ಕಲರ್.